ನಿರುದ್ಯೋಗವನ್ನು ತೊಡೆದುಹಾಕಲು ಉದ್ಯೋಗ ಮೇಳಗಳ ಪಾತ್ರ ಬಹುಮುಖ್ಯ ಎಂದು ದಾವಣಗೆರೆ ನಿವೃತ್ತ ಪ್ರಾಧ್ಯಾಪಕ ಬಸವರಾಜು ಮಧುಸೂದನ್ ತಿಳಿಸಿದರು. ಮೈಸೂರಿನ ಎಸ್ವಿಜಿ ಪ್ಲೇಸ್ಮೆಂಟ್ ಮತ್ತು ಪಟ್ಟಣದ ವಿಶ್ವಭಾರತಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಶುಕ್ರವಾರ ಹೆಚ್ಡಿಕೋಟೆ ಪಟ್ಟಣದ ವಿಶ್ವಭಾರತಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಉದ್ಯೋಗ ಮೇಳವನ್ನು ಉದ್ದೇಶಿಸಿ ಮಾತನಾಡಿದರು. ಉದ್ಯೋಗ ಮೇಳದಲ್ಲಿ ಯುವಕ ಮತ್ತು ಯುವತಿಯರು ಭಾಗವಹಿಸಿ ಆಯ್ಕೆಯಾಗದಿದ್ದರೆ ಅವರು ಮತ್ತೆ ಮತ್ತೆ ಪ್ರಯತ್ನಿಸಬೇಕು. ಅಲ್ಲದೆ ಸತತ ಪ್ರಯತ್ನ ಪಟ್ಟಾಗ ಮಾತ್ರ ಯಶಸ್ಸು ಸಿಗಲು ಸಾಧ್ಯ ಎಂದರು.
ಅಷ್ಟೇ ಅಷ್ಟೇ ನಿಮ್ಮ ಅಡಿಷನಲ್ ಸ್ಕಿಲ್ಸ್ ಏನಿದೆ, ಪತ್ರಿಕೋದ್ಯಮದಲ್ಲಿ ಎಡಿಟಿಂಗ್ ಆಗಲಿ, ಕಂಟೆಂಟ್ ರೈಟಿಂಗ್ ಆಗಲಿ ನೀವು ಮಾಡ್ಕೋಬಹುದು. ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಾಗಲಿ, ರೈಲ್ವೆನಲ್ಲಾಗಲಿ, ಕಾಂಪಿಟೇಟಿವ್ ಎಕ್ಸಾಮ್ಸು ಒಂದಕ್ಕೆ ಹೋದರೆ ಪಾಸ್ ಆಗಲಿಲ್ಲ ಅಂತ ಅನ್ಕೋಬೇಡಿ. ಅಂಥದ್ದನ್ನು ನಾಲ್ಕು ಮಾಡಿದರೆ ನಿಮಗೆ ನಾಲೆಡ್ಜು ಅಗಾಧವಾಗಿರುತ್ತೆ. ಕೊನೆಗೆ ನೀವು I A S ಕಟ್ಬೋದು, ಕೆ ಎ ಎಸ್ ಕಟ್ಬೋದು ಅಂತಕ್ಕಂಥದ್ದು ಬರುತ್ತೆ. ಕಟ್ಟೋದು ಪಾಸ್ ಆಗುತ್ತೋ ಬಿಡುತ್ತೋ ಬೇರೆ ಪ್ರಶ್ನೆ. ನೀವು ಒಂದು ಇಂಟರ್ವ್ಯೂನ ಫೇಸ್ ಮಾಡಲಿಕ್ಕೆ, ಬಾಯಿ ಬಿಟ್ಟು ಮಾತಾಡಲಿಕ್ಕೆ ಬರುತ್ತೆ. ಹಾಗಾಗಿ ಕಾಲೇಜಿನಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಅಂತೆಲ್ಲ ಇದೆ. ಅದರಲ್ಲಿ ಡೈವರ್ಸಿಟಿ ಆ್ಯಂಡ್ ಇನ್ಕ್ಲೂಸಿವ್ನೆಸ್ ಅಂತ ಇದೆ. ಇನ್ಕ್ಲೂಸಿವ್ ಡೈವರ್ಸಿಟಿ ವೆರಿ ಇಂಪಾರ್ಟೆಂಟ್. ಯಾಕಂದರೆ ರೈತರ ಮಕ್ಕಳಾಗಲಿ, ಮೇಷ್ಟ್ರುಗಳ ಮಕ್ಕಳಾಗಲಿ, ಕೂಲಿ ಕಾರ್ಮಿಕರ ಮಕ್ಕಳಾಗಲಿ ಎಲ್ಲ ಬರ್ತಕ್ಕಂಥ ಆ ಡೈವರ್ಸಿಫೈಡ್ ಅಟ್ಮಾಸ್ಫಿಯರಿಂದ ಇವನ್ನೆಲ್ಲ ಇನ್ಕ್ಲೂಡ್ ನಾವೆಲ್ಲ ಒಟ್ಟಿಗೆ ಹೋಗ್ತಕ್ಕಂಥದ್ದನ್ನು ಮನವರಿಕೆ ಮಾಡಿಕೊಂಡು ನಾನು ಹೇಳಿದಂಥ ಕೆಲವನ್ನ ನೀವು ಬಂದಿದ್ದಾರೆ, ನಿಮ್ಮಿಂದ ಏನು ಬೇಕು ಏನು ಬೇಡ ಅಂತಕ್ಕಂಥದ್ದನ್ನು ಕಂಪ್ನಿಯವ್ರುಗಳನ್ನ ತಿಳ್ಕೊಳ್ಳಿ.
ಸರ್, ಇಲ್ಲಿ ಕಂಪ್ನಿಯವರು ಮಾತ್ರ.
ಒಂದು ವರ್ಷ ಆಗಲಿ ಎರಡು ವರ್ಷ ಆಗಲಿ ನೀವು ಆ ಸ್ಕಿಲ್ಲನ್ನು ಡೆವಲಪ್ ಮಾಡ್ಕೊಂಡು ದಯವಿಟ್ಟು ತಾವು ಮುಂದುವರಿಸಬೇಕು ಅಂತ ಮಾಡ್ಕೊಂಡು.
ಸರ್, ಇಲ್ಲಿ ಬರೀ ಕಂಪ್ನಿಯವ್ರು ಮಾತ್ರ ಇರೋದು, ಸ್ಟೂಡೆಂಟ್ಸ್ ಎಲ್ಲ ಹೊರಗಡೆ ಇದ್ದಾರೆ.
ಹಾಂ sir.
So we should start with.
ಅಧ್ಯಕ್ಷತೆ ವಹಿಸಿದ್ದ ವಿಶ್ವಭಾರತಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ವಿಶ್ವನಾಥ್ ಶೇಷಾಚಲ ಮಾತನಾಡಿದರು.
ಈ ಮೂರು ಸಂಸ್ಥೆಗಳಿಂದ ಹಮ್ಮಿಕೊಂಡಿರುವಂತಹ ಒಂದು ಆ, ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಚಿಕ್ಕ ಶಾರ್ಟ್ ನೋಟಿಸ್ ತಮಗೆಲ್ಲ ಕೊಟ್ಟಿದ್ದೀವಿ ಅಂತ ಗೊತ್ತು. ಹಾಗೂ ಕೂಡ ಶಾರ್ಟ್ ನೋಟಿಸ್ ಅಲ್ಲೂ ಕೂಡ ನಮ್ಮ ಈ ಒಂದು ಹೆಚ್ ಡಿ ಕೋಟೆಗೆ ಬಂದು ಇಲ್ಲಿಯ ಒಂದು ವಿದ್ಯಾರ್ಥಿಗಳನ್ನ ಪರಿಗಣಿಸಿ ಅವರಿಗೆ ಉದ್ಯೋಗವನ್ನು ಕಲ್ಪಿಸ್ಕೊಡ್ಲಿಕ್ಕೆ ಬಂದಿರುವಂತ ಎಲ್ಲ ಕಂಪನಿಯ ಎಲ್ಲ ಎಚ್ ಆರ್ಗಳಿರ್ಬೋದು, ಮ್ಯಾನೇಜರ್ಸ್ ಇರ್ಬೋದು, ಓನರ್ಗಳಿರ್ಬೋದು, ಎಲ್ಲರಿಗೂ ನಮ್ಮ ಸಂಸ್ಥೆಯ ವತಿಯಿಂದ ತಮಗೆಲ್ಲ ಸ್ವಾಗತವನ್ನು ಮತ್ತೊಮ್ಮೆ ಕೋರ್ತಾ ಇದ್ದೀನಿ ಹಾಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೇನೆ ಎಲ್ಲ ಸಂಸ್ಥೆಗಳಿಗೂ ಅತ್ಯಂತ ಕಷ್ಟದ ಆ, ವಿಚಾರ ಅಂತ ಹೇಳಿದ್ರೆ ಅಟ್ರಿಷನ್ ರೇಟ್, ಸೇರ್ಕೊಂಡಂತ ಎಂಪ್ಲಾಯಿಗಳು ಬಿಟ್ಟು ಹೋಗುವಂಥದ್ದು. ಸೊ ನಿಮಗೆ ಬಹುಶಃ ಈ ಹೆಚ್ ಡಿ ಕೋಟೆ ಏರಿಯಾ ಏನಿದೆ, ಇದು ಬಹಳ ಒಂದು ಆ, ಈ ವಿಚಾರದಲ್ಲಿ ನಿಮಗೆ ಸಾಕಷ್ಟು ಅಟ್ರಿಷನ್ ರೇಟ್ ಕಡಿಮೆ ಮಾಡುವಂತ ಏರಿಯಾಸ್. ಯಾಕೆ ನಮ್ಮಲ್ಲೂ ಕೂಡ ಇರುವಂತ ಎಂಪ್ಲಾಯಿಗಳು, ನಮ್ಮಲ್ಲೂ ಒಂದು more than two hundred employees ಎಲ್ಲ ಕಡೆಯಿಂದ ಕೆಲಸ ಮಾಡ್ತಾರೆ. ನನಗೆ ಹೈಯೆಸ್ಟ್ ಲೋಯೆಸ್ಟ್ ಅಟ್ರಿಷನ್ ರೇಟ್ ಸಿಗುವಂಥದ್ದು ಹೆಚ್ ಡಿ ಕೋಟೆನಲ್ಲಿ. ಸೊ ಉದ್ಯೋಗ ಮೇಳದಿಂದ ಸಾಕಷ್ಟು ಅನುಕೂಲ ಆಗುತ್ತೆ ಅಂತ ಖಂಡಿತ ನಾನು ಭಾವಿಸ್ತಾ, ಮತ್ತೊಮ್ಮೆ ಈ ಒಂದು ಉದ್ಯೋಗ ಮೇಳಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಸಹಕಾರ ನೀಡಿದ ಎಲ್ಲರಿಗೆ.
ಕಾರ್ಯಕ್ರಮದಲ್ಲಿ ಶ್ರುತಿ ವಿಶ್ವನಾಥ್, ಡಾಕ್ಟರ್ ಕುಮಾರಸ್ವಾಮಿ, ರವಿಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.